ಏನು ಬಿ ಎಮ್ ಎಲ್ ಮಷ್ಟೋ ಕೆಲಸ ಮಾಡಿರ್ತಕ್ಕಂಥ ನೌಕರರು ಇವತ್ತು ನಾವು ಮೂವತ್ತಾರು ವರ್ಷದ ಕೆಲಸ ಮಾಡ್ತಾ ಇದ್ದೇವೆ ನಮ್ಮನ್ನು ಬಿಟ್ಟು ಕೇಂದ್ರ ಸರ್ಕಾರ ನೇರವಾಗಿ ಅಪಾಯಿಂಟ್ ಮಾಡಿಕೊಟ್ಟಿದೆ ಅಂತ ಹೇಳಿ ನೆನ್ನೆಯಿಂದ ಅವರು ಉಪವಾಸ ಮಾಡ್ತಾ ಇದ್ದಾರೆ ನಾನು ಶೇಜಬ್ ಶಾಸಕ ರೂಪದ ಶಶೀಧರ್ ಅವರು ಕೂಡ ಇಷ್ಟು ಕೂಡ ಮ್ಯಾನೇಜ್ಮೆಂಟ್ನಿಂದ ಮಾತಾಡಿದ್ವಿ ನಾವು ಅವರು ಹೇಳ್ತಾರೆ ಈ ಸಮಸ್ಯೆ ನಮ್ಮ ಕೈಯಲ್ಲಿ ಯಾವುದು ಪರಿಹಾರ ಮಾಡೋಕ್ಕೆ ಆಗೋದಿಲ್ಲ ಸಿ ಎಮ್ ಡಿ ಅವ್ರನ್ನ ಅಂತ ಮೇಲೆ ಪರಿಹಾರ ಆಗಬೇಕು ಇವತ್ತೇನು ಇವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇವರು ಸಮಸ್ಯೆಗಳನ್ನ ತೀರ್ಮಾನ ಮಾಡಲಿ ಪರಿಹಾರ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವತ್ತ ಚರ್ಚೆ ಮಾಡಿದ ಮೇಲೆ ನಾನು ನೌಕರರ ಬಳಿ ಹೋಗಿ ಅವರ ಸಮಸ್ಯೆಗಳನ್ನು ಕೂಡ ನಾವು ಕೇಳುತ್ತೆ ಏನಾಗ್ತಾಯಿದೆ ನಿಮಗೆ ಅಂತ ಅವರು ಅನೇಕ ಸಮಸ್ಯೆಗಳನ್ನು ಹೇಳಿದ್ದಾರೆ ನಮಗೆಲ್ಲ ವಯಸ್ಸಾಗ್ತಾಯಿದೆ ಇಲ್ಲಿ ನಾವು ಮಸ್ಟೂದಲ್ಲೇ ಇಪ್ಪತ್ತು ಇಪ್ಪತ್ತು ವರ್ಷದ ಕೆಲಸ ಮಾಡ್ತಾಯಿದ್ದೀವಿ ನಮಗೆ ಜೀವನಕ್ಕೆ ಭಾಳ ತೊಂದರೆ ಆಗ್ತಾ ಇದೆ ನಮಗೆ ಏನು ಈ ಪರ್ಮನೆಂಟ್ ಎಂಪ್ಲಾಯೀಸ್ ಕೊಡ್ತಾರೋ ಆ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ ಹಾಗಾಗಿ ಅವರು ನೋವುಗಳನ್ನು ಹೇಳ್ಕೊಂಡಿದ್ದಾರೆ ಬಟ್ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಖಂಡಿತವಾಗ್ಲೂ ಕೂಡ ನಮ್ಮ ಏನು ಸಹೋದರಿದ್ದಾರೆ ಅವರಿಗೆ ಅನ್ಯಾಯವನ್ನು ಮಾಡ್ತಾಯಿದೆ ಇಷ್ಟು ಮೊದಲನೇದಾಗಿ ನಾನು ಪಡಿಸ್ತೇನೆ ಇವತ್ತು ನೀವೇನು ಅಪಾಯಿಂಟ್ ಮಾಡಿಕೊಡ್ತಾ ಇದ್ದೀರೋ ಅದರ ಬದಲಾಗಿ ಇಲ್ಲಿ ಯಾರು ಸಮಸ್ಯೆಯಲ್ಲಿ ಕೆಲಸ ಮಾಡಿದ್ದಾರೆ ಇಪ್ಪತ್ತೈದು ಮೂವತ್ತು ವರ್ಷ ಅವ್ರಿಗೆ ಅಣ್ಣ ತಗೋಬೇಕು ಕಾನೂನು ಏನಾದರೂ ಮಾಡಿಕೊಳ್ಳಿ ಮಾನವೀಯ ದೃಷ್ಟಿಯಿಂದ ಈ ಕೇಂದ್ರ ಸರ್ಕಾರಕ್ಕೆ ಏರೋದರೂ ಕೂಡ ಮಾನ ಮರ್ಯಾದೆ ಇದ್ದರೆ ಇಲ್ಲಿ ಮೂವತ್ತು ವರ್ಷ ಕೆಲಸ ಮಾಡ್ತಕ್ಕವರೆಗೆ ಪ್ರಥಮವಾಗಿ ಆತರಿ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ ಈ ವಿಚಾರದಲ್ಲಿ ನಾನು ಮತ್ತು ರೂಪ್ಕಲರ್ ಅವರು ಸನ್ಮಾನ್ಯ ನಮ್ಮ ಭೂತ್ ಕೈಗಾರಿಕಾ ಮಂತ್ರಿಗಳು ಎಂ ಬಿ ಪಾಟೀಲ್ ಕೂಡ ಭೇಟಿ ಮಾಡಿ ಈ ನೌಕರರ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈ ಮೋದಿಯವರ ಬಿ ಜೆ ಪಿ ಸರ್ಕಾರ ಇವತ್ತು ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದೆ ವರ್ಷದಾಗಿ ಇಲ್ಲಿ ಯಾರು ಬರೆಯಲು ದುಡಿದ್ರು ಅವ್ರಿಗೆ ಕೆಲಸ ಇಲ್ಲ ಬೇಕಾದ ಅವರೇ ಡೆಲ್ಲಿಯಲ್ಲಿ ಕೂತ್ಕೊಂಡು ಅವ್ರಿಗೆ ಬೇಕಾದವ್ರಿಗೆ ಅಪಾಯಿಂಟ್ ಮಾಡಿ ನನ್ನ ಜನಗಳ ಹೊಟ್ಟೆ ಹೊಡೆಯೋದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇದು ಯಾವುದೇ ಕಾರಣ ಕೂಡ ಸರಿಯಲ್ಲ ಮೊದಲು ಇಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಭದ್ರತೆ ಅವ್ರಿಗೆ ಸಂಬಳ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರವನ್ನು ಆಗ್ರಹ ಮಾಡ್ತೇನೆ ಊಟ ಸರ್ ಇಲ್ಲ ಊಟ ಮಾಡಿದ ಅವರಿಗೆ ನೀರು ಕೂಡ ಕೊಟ್ಟಿಲ್ಲ ಈ ಬಿಎ ಮ್ಯಾನೇಜ್ಮೆಂಟ್ ಏನಿದೆ ನಿನ್ನೆಯಿಂದ ಗಣೇಶ್ ಪಕ್ಷ ಅವರಿಗೆ ಕುಡಿಯೋದಕ್ಕೆ ಒಂದು ಡ್ರಾಪ್ ನೀರು ಕೊಟ್ಟಿಲ್ಲ ಒಂದು ಬಿಸ್ಕೆಟ್ ಕೊಟ್ಟಿಲ್ಲ ಅವರಿಗೆ ಇದಕ್ಕೂ ಕೂಡ ಇದು ಮಾನವೀಯತೆಯನ್ನು ಅವರು ಇಟ್ಕೊಂಡಿಲ್ಲ ಇಲ್ಲಿನ ಬಿ ಎಮ್ ಎಲ್ ಏನು ಅಧಿಕಾರಿ ಆ ಅಧಿಕಾರಿಗಳು ಕನಿಷ್ಠ ಪಕ್ಷ ಮಾನವೀಯ ದೃಷ್ಟಿಯಿಂದ ಅವರಿಗೆ ಒಂದು ಗ್ಲಾಸ್ ನೀರು ಕೂಡ ಕೊಟ್ಟಿಲ್ಲ ಆರೋಗ್ಯ ಸದ್ಯಕ್ಕೆ ಆರೋಗ್ಯ ಕೆಲವರಿಗೆ ಅಸ್ವಸ್ಥರಾಗಿದ್ದಾರೆ ಸದ್ಯಕ್ಕೆ ಆರೋಗ್ಯ ಪರವಾಗಿಲ್ಲ ಆದರೂ ಕೂಡ ಇದೇ ರೀತಿ ಮುಂದುವರೆದ್ರೆ ಬಹಳ ಅನಾನುಭೂತ ಆಗ್ತದೆ ಇದಕ್ಕೆಲ್ಲ ಕೂಡ ಕೇಂದ್ರ ಸರ್ಕಾರ ನೇರ ಹೊಣೆ ಅಂತೇಳಿ ನಾನು ಅದು ಹೇಳೋದಕ್ಕೆ ಪಡ್ತೀನಿ ನೆಕ್ಸ್ಟ್ ನೋಡಿ ಇಲ್ಲ ಇವ್ರು ಹೋರಾಟ ಪರ್ಮಿಷನ್ ತಗೊಂಡು ಮಾಡಿದ್ರೆ ಮಾಡಿಕೊಳ್ತೀವಿ ಅವರು ಇವತ್ತು ನಿನ್ನೆ ಮ್ಯಾನೇಜ್ಮೆಂಟ್ ಹೇಳೋ ಪ್ರಕಾರ ಪರ್ಮಿಷನ್ ತೊಗೊಂಡಿಲ್ಲ ಅಂತ ಆದರೆ ಅವರು ಪರ್ಮಿಷನ್ ತಗೊಂಡು ಹೋರಾಟ ಮಾಡಲಿ ಖಂಡಿತವಾಗ್ಲೂ ಕೂಡ ನಾನೂ ರೂಪಾಯಿಗಳವರು ಅವರು ಅವ್ರ ಪರವಾಗಿ ಹೋರಾಟ ಮಾಡ್ತೇವೆ ಪರ್ಮಿಷನ್ ಕೊಡಲ್ಲ ಮೇಲ್ಮೈ ಕೂಡ ಚಿಂತೆ ಇಲ್ಲ ನಮಗೆ ಪೊಲೀಸ್ ತಗೊಳ್ಳೋ ಪ್ರಮಿಷನ್ ಅವರು ಔಟ್ಸೈಡ್ ಮಾಡಲಿ ಮೇಲ್ಮೈ ಕೊಡೋಲ್ಲ ಚಿಂತೆ ಇಲ್ಲ ಪೊಲೀಸ್ ಪ್ರಮಿಷನ್ ತಗೊಂಡು ಔಟ್ಸೈಡ್ ಮಾಡಲಿ ಖಂಡಿತವಾಗಿ ಕೂಡ ನಾನು ರೂಪಕ್ಕೆ ಈ ಒಂದು ಬಡ ಕಾರ್ಮಿಕರ ಪರವಾಗಿ ತುರಿ ಎತ್ತಿ ಅವ್ರ ಪರವಾಗಿ ನಿಲ್ತೇವೆ ನನಗೆ ಟಿ ಪಿನಿಸ್ಟ್ ಇನ್ವಾಲ್ಮೆಂಟ್ ಮಾಡ್ತೀರಾ ನೀವು ಖಂಡಿತವಾಗ ಕೂಡ ಖಂಡಿತವೂ ಕೂಡ 400 ರೂಪಾಯಿಗಳವರು ಇಲ್ಲ ಸೆಂಟ್ರಲ್ ಗವರ್ನಮೆಂಟ್ ಕುತಂತ್ರ ಅದು ಮೋದಿ ಅವರು ಕೃತಂತ್ರ ಅದು ಮೋದಿವರು ಇಲ್ಲಿ ಲಾಪರ್ ಸಿಗಬಾರ್ದು ಅಂತ ಹೇಳಿ ಡೆಲ್ಲಿಲೇ ಕೂತ್ಕೊಂಡು ಬೇಕಾದ ಅಪಾಯಿಂಟ್ಮೆಂಟ್ ತಕಿಸಿದಾರ ಅಲ್ಲಿ ಸಿದ್ಧರಾಮಯ್ಯ ಅವರು ಲೋಕಲ್ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಹೇಳಿದಾರ ಹೌದು ಬಟ್ ಇಲ್ಲಿ ಆಚಕರು ಸ್ಟೇಟಿಮೆಂಟ್ ಕೊಡ್ತಾ ಇದ್ದಾರೆ ಇದು ಅನ್ಯಾಯ ಅದೇ ಹೇಳ್ತಿದಿರಲ್ಲ ಇದು ಅನ್ಯಾಯ ನಮ್ಮ ಸರ್ಕಾರ ಸಿದ್ಧರಾಮಣ್ಣನಾಗಬಹುದು ಡಿ ಕೆ ಶಿವಕುಮಾರ್ ಆಗ್ಬೋದು ಎಂ ಬಿ ಪಟೇಲ್ ಆಗ್ಬೋದು ನಾವೆಲ್ಲ ಕೂಡ ಬಡವರ ಕಾರ್ಮಿಕರ ರೈತರ ಪರವಾಗಿದ್ದೇವೆ ಇದು ಏನು ಮಾಡಿದರೆ ಇದು ಬಿ ಜೆ ಪಿ ಸರ್ಕಾರದ ದಬ್ಬಾಳಿಕೆ ಮತ್ತು ಅಲ್ಲಿ ಕುಡಿಯೋ ನೀರಿನ ಅವ್ರಿಗೆ ಬಾಳೆಹಣ್ಣು ಬಿಸಿಲೆಲ್ಲ ಎಲ್ಲ ಒಳಗಡೆ ಕಳಿಸಿದ್ದೇವೆ ಅವರು ಸ್ವಲ್ಪ ಹೊತ್ತರಲ್ಲಿ ತಗೊಳ್ತಾರೆ ನಮ್ಗೆ ವಿಶ್ವಾಸ ಇದೆ ಅವ್ರ ಪರವಾಗಿ ನಾವೇ ನಿಲ್ಲಬೇಕು ನಿಲ್ತೇವೆ ಕೂಡ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಸಂಬಂಧವೇ ಇಲ್ಲ ಅಂತಾರೆ ನಾವು ಮ್ಯಾನೇಜ್ಮೆಂಟ್ ಹೇಳ್ತಾರೆ ಮೂವತ್ತನೇ ತಾರೀಕು ಒಳಗಡೆ ಆಗಸ್ಟ್ ಮೂವತ್ತರೊಳಗಡೆ ಒಂದು ಸಭೆಯನ್ನು ಮಾಡ್ತೀವಿ ಆ ಸಭೆಯಲ್ಲಿ ನಿಮ್ಮ ಗ್ರೀವಿಯನ್ಸ್ ಅನ್ನು ಹೇಳ್ತೀವಿ ಅಂತ ಹೇಳಿದ್ದಾರೆ ಹಿಂದೆ ಆಶ್ವಾಸ ಕೊಟ್ಟಿದ್ದಾರೆ ಆದರೂ ಕೂಡ ಆದರೂ ಕೂಡ ಈ ಬಿ ಎಂ ಎಲ್ ಸಿಬ್ಬಂದಿ ಕೇಂದ್ರ ಸರ್ಕಾರ ಹೈಕೋರ್ಟ್ಗೂ ಬೆಲೆ ಇಲ್ಲ ಮನುಷ್ಯತ್ಗೂ ಬೆಲೆ ಇಲ್ಲ ಈ ಮನುಷ್ಯನಿಗೆ ಬೆಲವೇ ಇಲ್ಲ ಅವರ ಸರ್ಕಾರದಲ್ಲಿ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ